ಎಲ್ರಿಗೂ ನಮಸ್ಕಾರ. ನೋಡಿ, ನಮ್ಮ ಜೀವನದಲ್ಲಿ ಒಂದು ನಂಬರ್ಗಳಿಗೆ ಎಷ್ಟು ಬೆಲೆ ಇರುತ್ತೆ ಅಲ್ವಾ? ಆ ಒಂದು ನಂಬರ್ಗೆ ಅದರದ್ದೇ ಆದಂಥ ಬೆಲೆ ಇರುತ್ತೆ. ಇವಾಗ ನಾವು ಕಲರ್ ಥೆರಪಿ ಮುಖಾಂತರ ಹೋಗ್ಬೋದು, ಅದಕ್ಕೆ ಆದಂಥ ನಂಬರ್ಗೆ ಒಂದು ಬಣ್ಣಕ್ಕೆ ಒಂದು ಬೆಲೆ ಇರುತ್ತೆ. ನಾವು ಏಂಜಲ್ ಥೆರಪಿ ಮುಖಾಂತರ ಹೋಗ್ಬೋದು, ಆಯಿತಾ? ಏಂಜಲ್ ನಂಬರ್ ಅಂತ ಅಂದರೆ ಒಂದು ಮಿರಾಕಲ್ ಆದ ನಂಬರ್ ಅಂತಲೇ ಹೇಳ್ಬೋದು. ಆ ನಂಬರ್ಗಳಿಗೂ ಅದರದ್ದೇ ಆದಂಥ ಸ್ಥಾನಗಳನ್ನು ಇರ್ತವೆ. ನಾವು ಮೇಯ್ನಾಗಿ ಒಂದೊಂದು ನಂಬರು ನಮಗೆ ಅದು ತುಂಬಾ ಅದ್ಭುತವಾಗಿ ಒಂದು ಒಳ್ಳೆ result ಕೊಡುತ್ತೆ. ನನಗಂತೂ ಒಂದು 3 ನಂಬರ್ ಅಂತೂ ಮಿರಾಕಲ್ ನನ್ನ ಲೈಫಲ್ಲಿ ಅಂತ ಹೇಳ್ಬೋದು. ಅದನ್ನು ನಾನು ಪ್ರತಿನಿತ್ಯನೂ ನಾನು ಬರ್ಕೊಳ್ತೀನಿ. ಬರ್ದಾಗಂತೂ 100% ನನಗೆ ದುಡ್ಡು ಬರುತ್ತೆ, 101% ನನಗೆ ದುಡ್ಡು ಬರುತ್ತೆ ಖಂಡಿತ. ಅದು ಮಿರಾಕಲ್ ಆದ ನಂಬರ್ಗಳು. ಅದನ್ನು ನಿಮ್ಮ ಮುಂದೆ ಇವತ್ತು 2 ನಂಬರ್ನ ಹೇಳ್ತೀನಿ. ನೆಕ್ಸ್ಟು ಇನ್ನೊಂದು ನಂಬರ್ನ ನಾನು ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವಾಗ ನಿಮಗೆ ಎಲ್ಲಿ ಬಿಸ್ನೆಸ್ ಮಾಡ್ತಾ ಇರ್ತೀರಾ, ಆ ಬಿಸ್ನೆಸ್ ಒಂದು ಜಾಗದಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಬೇಕು, ಬಿಸ್ನೆಸ್ ಆಗಬೇಕು ಅಂತ ಬಿಸ್ನೆಸ್ ಮಾಡ್ತಾ ಇರ್ತೀರಾ, ಅಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಬೇಕು, ನಂತರದಲ್ಲಿ ಅಲ್ಲಿ ಬಿಸ್ನೆಸ್ ಆಗಬೇಕು ಅಂತ ಹೇಳೋದಾದರೆ ಅಲ್ಲಿ ಒಂದು ನಂಬರ್ ಹಾಕಿದ್ರೆ ನಿಮಗೆ ಆಟೋಮೆಟಿಕ್ಲಿ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಕಾಣ್ಬೋದು. ಇದು ಕಲರ್ ಥೆರಪಿ ಮುಖಾಂತರ ಬಂದಿರೋ ಅಂಥ ನಂಬರ್ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ನಾನು ಕೂಡ ಕಲರ್ ಥೆರಪಿ ಮಾಸ್ಟರ್ ಆಗಿರೋದ್ರಿಂದ ಈ ಒಂದು ನಂಬರ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಯಾವುದಾದ ನಂಬರು ಅಂತ ಅಂದರೆ, ಒಂದು ವೈಟ್ ಹಾಳೆ ತಗೊಂಡು 6 6, ಇದು ಶುಕ್ರನ ಸಂಖ್ಯೆ ಅಂತ ಹೇಳ್ತೀವಿ 6 ನಂಬರ್ನ. ಈ ಒಂದು 6 ನಂಬರ್ನ ಯೆಲ್ಲೋ ಕಲರಲ್ಲಿ ಆ ಪೇಜಲ್ಲಿ ಬರೆದ್ಬಿಟ್ಟು, ಮೇನು ನೀವು ಏನು ಕ್ಯಾಶ್ ಕೌಂಟ್ರ್ ಇರುತ್ತಲ್ಲ ಅದ್ರ ಹಿಂದೆ ಅಂಟ್ರುಸ ಅಂಥದ್ದು, ಕ್ಯಾಶ್ ಬೋರ್ಡ್ ಹಿಂದೆ ಅಂಟ್ರುಸ ಅಂಥದ್ದು ಮಾಡಿದಾಗ ನಿಮಗೆ ನೋಡ್ಬೋದು. ಅದು ಅಂಟ್ರಿಸಿದಾಗ ನಿಮಗೆ ಆ ಒಂದು ಕ್ಷಣದಿಂದ ನಿಮಗೆ ಒಂದು ಒಳ್ಳೆ result ಬರೋಕ್ಕೆ ತುಂಬಾ ಪಾಸಿಟಿವ್ ಎನರ್ಜಿ ಕೊಡುತ್ತೆ. ಯಾರ್ಯಾರೆಲ್ಲ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಆ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗಬೇಕು ಅಂದರೆ ಈ ಒಂದು ಟೆಕ್ನಿಕ್ನ ಯೂಸ್ ಮಾಡಿ. ಒಂದು ವೈಟ್ ಪೇಪರ್ ಮೇಲೆ 6 ನಂಬರು ಯೆಲ್ಲೋ ಕಲರಲ್ಲಿ ಬರೆದ್ಬಿಟ್ಟು ಆ ಗೋಡೆಯಲ್ಲಿ ಪೇಸ್ಟ್ ಮಾಡೋ ಅಂಥದ್ದು ಅಷ್ಟೇ. ನಂತರದಲ್ಲಿ ನಮಗೆ ಹೇಳಿರೋ ಹಾಗೆ ನನಗೆ 24 number is angel number, is miracle number.
ಒಂದು ಯೂನಿವರ್ಸಲ್ಗೆ ಜಾಸ್ತಿ ಅಟ್ಯಾಚ್ ಆಗಿರೋ ನಂಬರು ಅಂತ ಅಂದರೆ 24. 24 ಕೂಡ ಶುಕ್ರನ ಸಂಖ್ಯೆ ಅಂತಲೇ ಹೇಳ್ತೀವಿ. ಈ 24 24 ನೀವು ಬಾಯಲ್ಲಾದರೂ ಹೇಳಿ ಬರ್ಕೊಳ್ಳಿ, ಅದರಲ್ಲಿರೋಂಥ result ನೀವೇ ಕಾಣ್ತಾ ಬರ್ತೀರಾ ಆ result ಏನು ಅಂತ. ನಾನು ಪ್ರತಿನಿತ್ಯ ದಿನದಲ್ಲೂ ಕೂಡ ಈ ಒಂದು ಕೈ ಮೇಲೆ 24 ಅನ್ನೋ ನಂಬರ್ನ ನಾನು ಯಾವಾಗಲೂ ಬರ್ಕೊಂಡಿರ್ತೀನಿ. ಇದು ಬಂದು ಶುಕ್ರನ ಪರ್ವ ಅಂತ ಹೇಳ್ತೀವಿ. ಈ ಶುಕ್ರನ ಪರ್ವದಲ್ಲಿ ನಾವು ಇಲ್ಲಿ ಶುಕ್ರನ ಸಂಖ್ಯೆ 24 ಬರೆಯೋದ್ರಿಂದ ನಮ್ಮ ಏನು ಮನಿ ಪ್ರಾಬ್ಲಮ್ ಇರುತ್ತೆ ಅದು ಸಾಲ್ವ್ ಆಗ್ತಾ ಬರುತ್ತೆ. ಒಂದಿನ ಬರುತ್ತೆ ಸಾಲ್ವ್ ಆಗುತ್ತಾ? ಇಲ್ಲ. ಪ್ರತಿನಿತ್ಯ ನಾವು ಬರ್ಕೊತಾನೆ ಇರಬೇಕು, ಅಳ್ಸೋದ್ರೂ ಕೂಡ ಬರ್ಕೊತಾನೆ ಇರಬೇಕು, ಬ್ಲೂ ಪೆನ್ನಲ್ಲಿ ಬರಿಬೇಕಾಗುತ್ತೆ. ಇದು ನೀವು ಬರೆದು ನೋಡಿ ನಿಮಗೆ ಎಷ್ಟು ಒಳ್ಳೆ result ಸಿಗುತ್ತೆ ಅಂತ ಮತ್ತೆ ನನಗೆ ಕಾಮೆಂಟ್ ಮುಖಾಂತರ ತಿಳಿಸಿ. ಅಲ್ಲಿ ಬರೀಕಾಗಲಿಲ್ಲ ಅಂದರೆ ನೆಕ್ಸ್ಟು ನಾನು ನೋಡ್ಬೋದು, ಇಲ್ಲಿ ಬರ್ಕೊಂಡಿದ್ದೀನಿ. ಇಲ್ಲೂ ಕೂಡ ನೀವು ಈ 24 ನಂಬರ್ನ ಬರ್ಕೊಬೇಕು. ಇದು ಮಿರಾಕಲ್ ಆದಂಥ ನಂಬರು. ಈ ಎರಡು ನಂಬರನ್ನು ನೀವು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ನಂತರ ಅದರಿಂದ ಬರೋಂಥ result ನೋಡಿ ನಿಮಗೆ ಏನಾದರೂ ಒಳ್ಳೆಯದಾಗಿ ತುಂಬ ಒಂದು ಖುಷಿಯಾದ ವಿಚಾರ ಆದರೆ ದಯವಿಟ್ಟು ನನಗೆ ಕಾಮೆಂಟ್ ಮುಖಾಂತರ ತಿಳಿಸಿ.